ನ್ಯೂ ಇಯರ್ ಬಂತು, ಪಾರ್ಟಿ ಮಾಡೋಕೆ ಎಲ್ಲಪ್ಪ ಹೋಗೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಡಿ ಜೆ ಪಾರ್ಟಿಗೆ ಈಗ ಗೋವಾ, ಬೆಂಗಳೂರು ಹೋಗುವ ಅವಶ್ಯಕತೆನೇ ಇಲ್ಲ. ಇಳಕಲ್ ನಗರದ ಕಿರಿಯಾಡ್ ಪ್ರೆಸ್ಟೀಜ್ ಹೋಟೆಲ್ನಲ್ಲಿ ನಡೀತಾ ಇದೆ ಒಂದು ಅದ್ಭುತ ನ್ಯೂ ಇಯರ್ ಇವೆಂಟ್. ಉತ್ತರ ಕರ್ನಾಟಕದ ಅದ್ಭುತ ಡಿಜೆ ನಕುಲ್ ಅವರಿಂದ ಇಡೀ ರಾತ್ರಿ ಲೈವ್ ಮ್ಯೂಸಿಕ್ ಇದ್ದು, ಸ್ಟ್ಯಾಗ್ ಎಂಟ್ರಿ ಮತ್ತು ಕಪಲ್ ಎಂಟ್ರಿಗಳಿಗೆ ಫ್ರೀ ಬೆವರೇಜಸ್ಗಳೊಂದಿಗೆ ಗಾಲಾ ಡಿನ್ನರ್ ಅನ್ನ ಈ ನ್ಯೂ ಇಯರ್ ಪಾರ್ಟಿಯಲ್ಲಿ ಎಂಜಾಯ್ ಮಾಡಬಹುದಾಗಿದೆ. For more information, scan the Q R code or WhatsApp to eight one four seven five nine three zero two zero.
ನೀವು ಮಾತೆತ್ತಿದ್ರೆ ಅವರಿಗೆ ಏನು ಒಂದು ಅತ್ಯಂತ ಕೀಳ ಶಬ್ದಗಳನ್ನು ಇವತ್ತು ಅಲ್ಲಿರುವಂಥ ಹಲವಾರು ನಾಯಕರ ಬಗ್ಗೆ ನೋಡಿದ್ದೀನಿ. ನಾನು ಹೆಸರುಗೊಂಡು ಹೇಳಕ್ ಹೋಗೋದಿಲ್ಲ. ಇಲ್ಲೊಂದು ಬಿಜಾಪುರದ ಒಂದು ಕ್ವಾನ ಐತಿ, ಅಲ್ಲಿ ಎಮ್ಮಿ, ಆ ಒಡ್ಡೆಮ್ಮಿ, ಈ ರೀತಿ ಇವೆಲ್ಲ ಸಂಸ್ಕೃತಿನೇ ಇಲ್ಲ ಇವ್ರಿಗೆ, ಸಂಸ್ಕಾರ ಇಲ್ಲ, ಸಂಸ್ಕೃತಿನೇ ಇಲ್ಲ. ಆ ಭಾರತೀಯ ಜನತಾ ಪಕ್ಷದಲ್ಲಿ ಯಾರಿಗೂ ಕೂಡ ಇಲ್ಲ. ಅವ್ರು ದೊಡ್ಡ ದೊಡ್ಡ ನಾಯಕರು ಹಿಡ್ಕೊಂಡೇ ಇಲ್ಲ. ಇನ್ನು ಇವ್ರೇನು ಬಚ್ಚಾಗಳು ಸಿ ಟಿ ರವಿ ಅಂತ ಅವರು ಒಂದು ಸದನದಲ್ಲಿ ಇದ್ದೀವಿ, ಸದನದಲ್ಲಿ ಯಾವ ರೀತಿ ಮಾತಾಡಬೇಕು, ಯಾವ ಶಬ್ದವನ್ನ ಬಳಕೆ ಮಾಡಬೇಕು, ಯಾವುದು ಆ ಸದನದಲ್ಲಿ ಮಾತಾಡಬೇಕು ಮಾತಾಡಬಾರ್ದು ಅನ್ನೋದು ನಮಗೆ ಗೈಡ್ಲೈನ್ಸ್ ಇದೆ. ಪ್ರತಿಯೊಬ್ಬ ಶಾಸಕರಾದ ಅವು ಮಂತ್ರಿ ಆದಂಥವ ಈ ರೀತಿ ಒಬ್ಬ ಹೆಣ್ಣುಮಗಳ ಮೇಲೆ ಅಸಹ್ಯವಾಗಿ ಅಸಭ್ಯದಿಂದ ಇವತ್ತು ಮಾತಾಡಿದ್ದು ನಾನು ಖಂಡಿಸ್ತೇನೆ. ಈ ಅವ್ರಿಗೆ ಏನ್ ಹೇಳಿದ್ರು ಅಷ್ಟೇ ಅವರು ಭಾರತೀಯ ಜನತಾ ಪಕ್ಷದವರು. ಯಾಕಂದ್ರೆ ಅದಕ್ಕೆ ಅವ್ರು ಸಿ ಟಿ ರವಿನ ಮನ್ಯಾಗ ಕುಣಿಸ್ಯಾರ ಜನ. ಈ ಬಾರಿ ಮನ್ಯಾಗ ಕುಣಿಸೋ ಉದ್ದೇಶನೇ ಇದು. ಒಬ್ಬ ಏರ್ಬಿಟ್ರ ಅವ್ರು ಏನು ಮಾತಾಡ್ತಾರೆ, ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ನಮ್ಮ ಹಿಂದಿದೆ ನಮ್ಮ ಹಿಂದಿದೆ ಅನ್ನೋದು. ಸದನದಲ್ಲಿ ಕೂಡ ಈ ರೀತಿ ಗೊಂದಲಗಳನ್ನೆಬ್ಬಿಸಿ ಸದನವನ್ನು ನಡೆಯಕ್ ಬಿರೋದಿಲ್ಲ. ಮುಖ್ಯವಾಗಿ ಇವತ್ತು ಸುವರ್ಣಸೌಧದಲ್ಲಿ ನಡೆದಂತಹ ಒಂದು ಅಧಿವೇಶನ ವಿಶೇಷವಾಗಿ ಉತ್ತರ ಕರ್ನಾಟಕದ ಬಗ್ಗೆ ಅಭಿವೃದ್ಧಿ ಬಗ್ಗೆ ಚರ್ಚೆ ಆಗೋದಕ್ಕೆ, ಯಾಕಂದ್ರೆ ಸಾಕಷ್ಟು ಸಮಸ್ಯೆ ಇದೆ, ನಮ್ಮ ರೈತರ ಸಮಸ್ಯೆ ಇದೆ, ಮುಳುಗಡೆ ಸಮಸ್ಯೆ ಇದೆ, ಕೃಷ್ಣಾ ಮೇಲ್ದಂಡೆ ಯೋಜನೆಗಳು ಸಮಸ್ಯೆಗಳಿದಾವೆ. ಆ ದುರಂತ ಸಮಸ್ಯೆಗಳನ್ನು ನಾವು ಚರ್ಚೆ ಮಾಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತೇನು ಸದನವನ್ನು ನಡೆಸಿದ್ರೆ ಅಲ್ಲಿ ಪೂರಾ ನೀವು ನೋಡಿದ್ರಿ ಮಾಧ್ಯಮದಲ್ಲಿ ಬರೇ ಗೊಂದಲ.
ಗೊಂದಲವನ್ನ ಗೊಂದಲ ಸದಾ ಸರಳವಾಗಿ ಸದನವನ್ನು ನಡೆಯೋದಕ್ಕೆ ಇವ್ರು ಬಿಟ್ಟಿಲ್ಲ. ಇಂತಹ ಸಹಜವಾಗಿ ಮಾತಾಡುವಂಥದ್ದಕ್ಕೆ ಇವತ್ತು ಖಂಡಿಸ್ತೇನೆ. ಅದಕ್ಕೆ ಖಂಡಿತವಾಗಿ ಏನು ಈಗಾಗಲೇ ಸರ್ಕಾರ ಕೂಡ ಅದಕ್ಕೆ ಏನು ಕ್ರಮ ತೆಗೆದುಕೊಳ್ಬೇಕು ಅನ್ನೋದಕ್ಕೆ ಈಗಾಗಲೇ ಆ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಲೆ ಏನು ಒಂದು ಅಸಹ್ಯ ಶಬ್ದದಿಂದ ಮಾತಾಡಿದರೆ ಅದಕ್ಕೆ ಕಾನೂನಾತ್ಮಕವಾಗಿ ಕ್ರಮಗಳು ಜರುಗ್ತಾವೆ.
ಸರ್, ಇವತ್ತು ನಾಮ.